ನಾಲ್ಕು
ನಾಲ್ಕೇ ನಾಲ್ಕು ಅನ್ಬಿಟ್ಟು ಇಡೀ ತೋಟನ ಕಿತ್ಕೊಂಡ್ ಬಂದಿರಲ್ಲಪ್ಪ ಅಮ್ಮಗಳು.
ದಿವಿ ಸರ್ಪ್ರೈಸ್ ಕೊಡೋಣ ಅಂತ ಬಂದ್ರೆ ಅವರೇ ಹೊರ್ಗಡೆ ಬಂದ್ಬಿಟ್ರು ಗೈಸ್.
ದೊಡಮ್ಮ ಇವ್ರ ಇವ್ರ ಯಜಮಾನ್ರು ಟ್ರಿಪ್ ಹೋಗೋರೆ, ಅದ್ರ ವರ್ಷ ತಡ್ರಿ. ಹೂ ಬಿಡಕ್ ಹೋಗಿ ಹೂಕೋಸ್ಕರ ಮಾಡ್ಬಿಟ್ಟಿದ್ ಬಿಟ್ಬಿಟ್ಟಿದ್ಯಾ? ಇದು ಹೂಗಳು ಹಿಂಗ್ ಬಿಟ್ಟಿದ್ಯಾ? ಅದೇ ರಂಗೋ.
Hi, welcome back to ನಮ್ಮ ಅನುಬಂಧ ಯೂಟ್ಯೂಬ್ ಚಾನಲ್. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬ ಆಗಿರೋದ್ರಿಂದ ಈ ಈ vlog ಪೂರ್ತಿ ನಾವೇನೇನು ಮಾಡ್ತೀವೆಲ್ಲ ತೋರಿಸ್ತೀವಿ, ನೋಡಿ ಎಂಜಾಯ್ ಮಾಡಿ. ಹಾಯ್ ಹೇಳು ಮಗಳೇ.
ಹಾಯ್.
ಎಲ್ಲರಿಗೂ
ಎಲ್ಲರಿಗೂ ಮಕ್ಕಳ sankranthi ಹಬ್ಬದ
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಹಾಂ, ನೀವು ಹೇಳಿ ಚಿನ್ನಿ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಎಳ್ಳು ಬೆಲ್ಲ ತಿಂದು ಎಲ್ಲ ಒಳ್ಳೇದು ಮಾತಾಡಿ.
ಅಷ್ಟೇ ಗೈಸ್, ನಾವಿವತ್ತು ಎಲ್ಲರ ಮನೆಗೆ ಹೋಗಿ ಎಳ್ಳು ಬೆಲ್ಲ ಎಳ್ಳು ಬೀರ್ ಕೊಡೋಕೆ ಹೋಗ್ತಿದ್ದೀವಿ. ಮತ್ತು ನಾನು ನಮ್ಮ ಅಮ್ಮನ ಮನೆಗೂ ಹೋಗ್ತಿದ್ದೀನಿ. ಅಲ್ಲಿ ಎಲ್ಲ ಏನು ನಡೆಯುತ್ತೆ ಎಲ್ಲ ತೋರಿಸ್ತೀನಿ ಗೈಸ್, ನೋಡಿ ಎಂಜಾಯ್ ಮಾಡಿ.
ಎಳ್ಳು ಬೆಲ್ಲ ಇಡು.
ಹಾಂ ಹಾಂ ಸೂಪರ್ ಹನಿ ಚೆನ್ನಾಯ್ತಾ? ಹ್ಞೂ.
ಹ್ಯಾಪಿ ಸಂಕ್ರಾಂತಿ.
ಸಂಕ್ರಾಂತಿ ಹಬ್ಬ ಸ್ಪೆಷಲ್ಲು ಬಾತು ಮತ್ತು ವಡೆ ಮಾಡಿದ್ದೀವಿ.
ಮಾಡಿ ಮಾಡಿ ನೀವೇ ಮಾಡಿ ನೀವೇ ಮಾಡಿ.
ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಅಲ್ಲಿ ಕೊಟ್ಬಿಡು.
ಹೇಳು ಕನ್ನಡದ.
sankranthi.
ಆ.
ಇನ್ನೊಂದ್ಸಲ ಹೇಳ್ಬಿಡಾನಿ.
ಹನಿ, ಹ್ಯಾಪಿ sankranthi ಹೇಳು.
ಸೆಕೆಂಡ್ ಮಾಡಮ್ಮ, ಸೆಕೆಂಡ್ ಮಾಡು.
ಹಗ್ ಮಾಡಿ ಇಬ್ರು.
ಇಬ್ರು ಮಾಡಿ.
ಹಗ್ ಮಾಡಿ. ಕನ್ನಡದಲ್ಲಿ ಹೇಳು, ಮಕರ ಸಂಕ್ರಾಂತಿಯ ಶುಭಾಶಯಗಳು ಹೇಳು.
sankranthi.
Thank you.
ಶುಭಾಶಯಗಳು.
Thank you. ನಾಚ್ಕೊಬಿಡ್ಲು. ಡ್ರೆಸ್ ನೋಡಪ್ಪ,
ಲಿತಿ ಡ್ರೆಸ್ ಚೆನ್ನಾಗಿದೆ ಚಿನ್ನಿ.
ಚೆನ್ನಾಗಿದೆ ನಿಂದು. ಹನಿ, ಲಿತ್ತಿ ಅಕ್ಕ ಮಗ್ಳು.
ನೋಡಪ್ಪ, ಕಂಡೋರ್ ಹೊಲದಲ್ಲಿ ಹೆಂಗ್ ಸೌತೆ ಕೀಳ್ತಾವ್ರೆ ಅಮ್ಮ ಮಗಳಿಬ್ರುವೆ. ಹಾ, ಯಾರು ನೋಡಲ್ಲ. ಹಾ, ಇವ್ರಿಬ್ರು ಅಮ್ಮ ಮಗಳ ಆಟನ ಓಡಾಡ್ತಾವ್ರೆ. ಅಯ್ಯೋ ಅಯ್ಯೋ. ಹಾ ನೋಡಿ ಗಾಯ್ಸ್,
ಏ ಸಾಕು ಬನ್ರಪ್ಪ. ಅಯ್ಯೋ
ಅಯ್ಯೋ ಅಯ್ಯೋ, ಅಮ್ಮ ಮಗಳು ಒಲಿಂಪಿಕ್ಸ್ ಥರ ಓಡಾಡ್ತಾರೆ ತೋಟದೊಳಗೆ ಸೌತೆಗೆ ಕೀಳಕ್ಕೋಸ್ಕರ.
ಕಳ್ರು ಕಳ್ರು.
ಹಾ
ಏನು ಒಂದು ಬುಕ್ಕೆ ಒಂದ್ ಹತ್ತು ಕೆಜಿ ಕೀಳೋ ತರ ಇದ್ದೀರಾ?
ಹಾ
ಹನಿ, ಏನ್ ಮಾಡ್ತವ್ರೆ?
ಬತ್ತವ್ರೆ. ಸೋನು ಬಂದ್ಬಿಡು, ಲಕ್ಷ್ಮಿ ಸಾಕು ಬನ್ರ, ಯಾರ ಬಂದ್ರು ಕಟಾಕ್ಬಿಡ್ತಾರೆ ಇಬ್ರು.
ಯಾರೋ ಬಂದ್ರು ಬಂದ್ರು.
ಬನ್ರ ಬನ್ರ, ಓಡ್ ಬನ್ರ. ಓ ಆ ಸೀರೆ ತುಂಬ ತುಂಬ್ಕೊಬಿಟ್ಲ ಕಣಪ್ಪ.
ನಾಲ್ಕು.
ನಾಲ್ಕೇ ನಾಲ್ಕು ಅನ್ಬಿಟ್ಟು ಇಡೀ ತೋಟನ ಕಿತ್ಕೊಂಬಂದಿರಲ್ಲಪ್ಪ ಅಮ್ಮ ಮಗಳು.
ಹಲೋ,
ಹಾಂ
ಪೌಷ್ಟಿಕ ಬೇಡ.
ಒಂದು ಒನ್ ಅವರ್.
ಹ್ಞೂ
ಎಳ್ಳು ಬೆಲ್ಲ ಕೊಡಕ್ ಎಳ್ಳು ಬೆಲ್ಲ ಕೊಡಕ್ ಬಂದಿದೀವಿ. ಸರ್ಪ್ರೈಸ್ ಕೊಡೋಣ ಅಂತ ಬಂದ್ರೆ ಅವರೇ ಹೊರ್ಗಡೆ ಬಂದ್ಬಿಟ್ರು ಗೈಸ್. ಬನ್ನಿ. ಮಕರ ಸಂಕ್ರಾಂತಿಯ ಶುಭಾಶಯಗಳು ಗೀತಮ್ಮ.
ಅಯ್ಯೋ, ನಾನು ಹೆಂಗೆಂಗೋ ಮಲಗಿದ್ದೆ. Thank you, ಖುಷಿ ಆಯ್ತು. ಹ್ಯಾಪಿ ಹ್ಯಾಪಿ
ಅಜ್ಜಿ,
ಗೀತು, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you ನಿನಗೂ.
Thank you so much.
Surprise ಖುಷಿ ಆಯ್ತು.
ಅಜ್ಜಿ ತೋರ್ಸಿ ಅಜ್ಜಿನ.
ಹಾ, ಇದು ನಮ್ಮ ಅಜ್ಜಿ
ನಮ್ಮ ಹಿರಿ ತಲೆ.
ಹಿರಿತಲೆ ಬೋರಮ್ಮ ಅಂತ, ಮರವನಹಳ್ಳಿ ಬೋರಮ್ಮ.
ಆ, ಅದೇ ಅವಾಗ ಹುಷಾರಿಲ್ಲ ಅಂತ ತೋರ್ಸಿದ್ನಲ್ಲ ಗೈಸ್, ಅದೇ ಅಜ್ಜಿ ಈಗ ಹುಷಾರಾಗಿದ್ದಾರೆ.
ಹುಷಾರಾಗಿದ್ದಾರೆ ನೋಡಿ, ಹೆಂಗೆ ಎನರ್ಜೆಟಿಕ್, ಒಳ್ಳೆ ಗಟ್ಟಿಗೆ ಹುಟ್ಟಾಗಿದ್ದಾರೆ ಇನ್ನೂ. ಸರಿ ಆಯ್ತು ಬೊಮ್ಮ,
ಮಗನೇ,
ವಿಶ್ ಮಾಡು,
ಹ್ಯಾಪಿ sankranthi ಹೇಳು.
ಅಗ್ಗಿ ಮಾಡ್ಬಿಡತ್ತೆ.
ಅತ್ತೆಗೆ ಅಗ್ಗಿ ಮಾಡ್ಬಿಡು. ಅಜ್ಜಿ ನಮಸ್ಕಾರ ಮಾಡ್ಕೊ ಅಜ್ಜಿಗೆ.
sankranthi ದೊಡ್ಡ.
Thank you ಮಗಳೇ, ಖುಷಿ. ನಾವು ಎಳ್ಳು ಮಾಡಿಲ್ಲ.
ನೀನು ಹೇಳ್ಬಿಡು ವಂಶಿ, ಹ್ಯಾಪಿ sankranthi ಹೇಳು, ನೀನುವೆ ಹೇಳು.
ಹ್ಯಾಪಿ sankranthi.
ಅವ್ನು ಮೂಡಿಲ್ಲ ಅವನಿಗೆ.
ಆ ಮೂಡಿಲ್ಲ, ಇಷ್ಟೊಕ್ಕಂಟ ಬಾಯ್ ಬಡಿತಿದ್ದ.
ಗಾಯ್ಸ್, ಇದು ನಮ್ ನಾಗೇಶಣ್ಣ ಇದಾರಲ್ಲ, ಅವ್ರ ಮನೆ ಗಾಯ್ಸ್ ಇದು.
ಹಾ.
ಇವರೇ
ಯೋಗೇಶಣ್ಣ ನಾಗೇಶಣ್ಣ ಅವ್ರ ಮನೆ. ಇವರೇ ಮಂಗ್ಳಮ್ಮ ಮಾಸ್ಟರ್ ಪೀಸು.
ನೋಡಿ ಮಾಸ್ಟರ್ ಪೀಸು. ನಮ್ಮ ಅಪ್ಪವ್ರು, ನಮ್ಮ ನಮ್ಮ ತಾತ ಅವರು ಕೊನೆ ಮಾಸ್ಟರ್ ಪೀಸು.
ಆ ತಾತ ಮಾಡಿರೋದ್ನ
ನಮ್ಮ ಮೇಡಮ್ ಇದಾರಲ್ಲ, ಇರಿ ತೋರ್ಸಿ.
ಅವ್ರ ಮನೆ, ಅವ್ರ ಅತ್ತೆ ಮನೆ.
ಅಣಗೆಕ್ಕಿಲ್ಲ.
ನಮ್ಮ ಮೇಡಮ್ ಇದಾರಲ್ಲ, ನಮ್ರಲ್ಲ ಅವ್ರ ಅತ್ತೆ ಮನೆ
ಯಾರೋ ಬಂದ್ರು.
ಕೆಂಚಿ ಬೋ
ಗಾಯ್ಸ್ ಇದು.
ಇವರು ಮೇಡಮ್ ಇದ್ರಲ್ಲ, ಅವ್ರ ಅತ್ತೆ ಮನೆ.
ಹಾ, ಅತ್ತೆ ಮನೆ.
ಇವರೇ ಟೀಚರ್.
ಹಾ, ಅಲ್ಲಿ ನೋಡಿ, ಅವ್ರಿಬ್ರು ಹುಡುಗಿರ್ ಬಂದಿದಾರೆ ನೋಡಿ ಊರಲ್ಲಿ ಯಾರು
ಅಲ್ಲಿ
ಏ, ಇಲ್ಲೊಂದು ಇಲ್ಲೊಂದು ಮಾಡು, ಇಲ್ಲೊಂದು.
ಚೆನ್ನಾಗ್ ಕಾಣಿಸ್ತಾ ಇದಾರೆ,
ಅಲ್ಲಿ ಹೆಣ್ಮಕ್ಳು ಬಿರ್ದಲ್ಲಿ ಯೋಗೇಶ್ ಬಿಡೋದ್ರೆ ಇಲ್ಲ.
ಯಾರ ಮಕ್ಳು?
ಚೆನ್ನಾಗ್ ಕಾಣಿಸ್ತಾವ್ರೆ.
ರೇವಣ್ಣ, ರೇವಣ್ಣನ ಮಕ್ಕಳು.
ಕೊಡ್ಬೇಕು ಈಗ, ಬೇಡ ಅಂತಾರ.
ಮೋಜೆ ಜೂಮಲ್ಲಿ ತೆಗಿಯೋ ಸ್ವಲ್ಪ ಅವ್ರನ್ನ.
ಅವ್ರಿಬ್ರು ಝೂಮ್ ಅಲ್ಲಿ
ಹ್ಞೂ
ಜೂಮ್ ಹಾಕು.
ಹಬ್ಬ ಇಬ್ರು.
ಸ್ನಾನ ಮಾಡಿಲ್ಲ, ಸ್ನಾನ ಮಾಡಿಲ್ಲ ಇನ್ನುವೆ.
ಹ್ಯಾಪಿ sankranthi.
ಇವಾಗ ಸ್ನಾನ ಮಾಡೋ ಅಂತ ಬಂದೆ. ಯಾರ ಮಕ್ಳು?
ನೀವು ಹೇಳಿ ಮಕರ ಸಂಕ್ರಾಂತಿಯ
ನೀವು ಪಾನಿಪುರಿ ಇಲ್ಲ
ನೀಟಾಗಿ ಹೇಳಿ, ಹೇಳ್ತಾರೆ.
ಶುಭಾಶಯಗಳು.
ಚೆನ್ನಾಗಿದೆ.
ಹಾಂ, thank you so much
ಇದೇ ಚೆನ್ನಾಗೈತೆ.
ಏನು?
ಹ್ಯಾಪಿ sankranthi.
ರೇಣುಕತೆ.
ಕತ್ತೆ. ಹಾ,
ರೇಣುಕಂಬವ್ರೆ, ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು.
ಧನ್ಯವಾದಗಳು. ಧನ್ಯವಾದಗಳು.
ಇಲ್ಲ, ಸಖತ್ತಾಗೈತೆ. ಅಲ್ಲಿ ನೋಡಿ ಗಾಯ್ಸ್, ಕಿಟಕಿಲಿ ಏನ್ ಓದ್ಕೊಂಡಿದ್ದೀರಾ ನೀವು?
ಏನಮ್ಮ, ಏನ್ ಓದ್ಕೊಂಡಿದ್ಯಮ್ಮ? ಮದ್ವೆ ಆದ್ಮೇಲೆ ಓದ್ತಾನೆ ಇದೀನಿ ಇನ್ನು.
ನಾನು ಕೂಡ.
ನೀವೆಲ್ಲ ಕುಡಿಬಾರ್ದು.
ಆಟ ಸಾಮಾನ ಇಲ್ಲಿ ಎಲ್ಲಿರತ್ತೆ?
ಓಕೆ,
ಅತ್ತೆ ಮನೇಲಿ.
ಅದೇ ಏನ್ ಕೊಡ್ಲಿ?
ಉಳು ಉಳು ಹಗ್ ಮಾಡು. ಚಿಕ್ಕಿ.
ವಾ, ಇದನ್ ಶಶಿ ಅಣ್ಣ ಕೇಳಬೇಕು.
ಬೆಳ್ಳಿ ತಟ್ಟೆನೆ ಬೀರಿಂದಲೇ ತೆಗಿತಿರ್ಲಿಲ್ಲ ಅಲ್ವಾ?
ಏನು?
ಇಲ್ಲ, ಹಾಂ, ವಿಶ್ ಮಾಡು ಮಗಳೇ. ಪೂರ್ಣ ಚಿಕ್ಕ ವಿಶ್ ಮಾಡು.
ಬನ್ನಿ, ಚಾಕ್ಲೇಟ್ ಕೊಟ್ರೆ ಅವ್ರಿಗೆ.
ಓ, ಕೊಟ್ರು. ತಿಂದು ಆಯ್ತು ಆಗ್ಲೇ.
ಹ್ಮ್ ಹ್ಯಾಪಿ sankranthi ಮಮ್ಮ.
ಪೂರ್ಣ, ಹ್ಯಾಪಿ sankranthi.
ವ್ಲಾಗ್ ಮಾಡ್ತಿರೋರ್ನ ನೋಡ್ಬಿಡಿರಿ, ಮರ್ತೋಗ್ಬಿಡಿರಿ.
ಯಾವಾಗಲೂ ಖುಷಿ.
ಬಳೆ ಕೊಡು, ಓಕೆನಾ? ಪ್ಲೀಸ್.
ಕೊಡು.
ವಾ,
ಅಯ್ಯೋ, ನೀ ಕೊಡ್ಬಾರ್ದು ಕಣೆ, ನೀನು ಕೊಡ್ಬಾರ್ದು ಹಂಗೆ ಅನಿ.
ಓಕೆ,
ಬಿಚ್ಚ ಬಿಡ್ತಾಳೆ. ಇಶಾನು ಏ ನಾ ಕೊಡಲ್ಲಪ್ಪ. ಹೌಸ್ ಬಿಡ್ತಾನೆ.
ಹಾಂ, ಹಿಡ್ಕಮ್ಮ.
ಹೇಳಿ ಎಲ್ಲರೂ
ಹಾಂ,
Happy Sankranti guys.
ಕನ್ನಡದಲ್ಲಿ ಹೇಳಿ guys.
ಮಕರ ಸಂಕ್ರಾಂತಿಯ ಹಬ್ಬದ ಆರ್ಥಿಕ ಶುಭಾಶಯಗಳು.
ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೇದು ಮಾತಾಡ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ.
Thank ಇವ್ರಿ ಗೈಸ್, ಇವರಿಬ್ರು ಕಾಶ್ಮೀರ್ಗೆ ಹೋಗ್ತಿದ್ದಾರೆ. ಜೋಪಾನಾಗ ಹೋಗಿ ಜೋಪಾನಾಗ ಬನ್ನಿ.
ಜೋಪಾನವನ್ನಿ. Happy journey, happy journey
Thank you, thank you,
Happy
Poorna,
thank you
journey.
happy journey Chinu.
ಅಮ್ಮ.
ತಗೊಳ್ಳೆ.
ಅದೇ ಗೊತ್ತೈತಿ ಇವನ್ಗೆ.
ಗೊತ್ತಾಯ್ತು ಸೌಂಡು. ಅಮ್ಮ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕಣಮ್ಮ.
ಓ, ನಿನ್ಗೂ ಸಂಕ್ರಾಂತಿ ಶುಭಾಶಯಗಳು ಕಣವ.
ವಿಶ್ ಮಾಡು ಅಪ್ಪಂಗೆ.
ನಿನ್ಗೂ ಇಲ್ಲಿ ನೋಡವ, ಇಲ್ಲಿ ನೋಡವ.
ಹ್ಯಾಪಿ sankranthi Nishu.
ನೋಡಿಲಿ.
ಹಾಯ್ ಮಾಡು. ಹ್ಯಾಪಿ sankranthi ಅನು.
ಹ್ಯಾಪಿ sankranthi ಅತ್ತೆ.
ನಿನ್ಗೂ ಕೊಡ, ಕೈ ಕೊಡ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣಮ್ಮ.
ಹ್ಯಾಪಿ ಸಂಕ್ ಇಲ್ಲಿ ಅನಿ ಏನು ಹೇಳ್ತಾಳೆ?
ಹ್ಞೂ ಹೇಳವ.
ಹ್ಯಾಪಿ sankranthi.
ಏಯ್ ಮಾಡು. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣಮ್ಮ.
ಹಾಂ,
ಅವಂಗೇಳು. ಸೆಕೆಂಡ್ ಮಾಡು, ಸೆಕೆಂಡ್ ಮಾಡುವ ಕೈ ಸೆಕೆಂಡ್ ಮಾಡಿ ಕೇಳು.
ಸಂಕ್ರಾಂತಿ ಹಬ್ಬದ
sankranthi ಹಬ್ಬದ
ಹಾರ್ದಿಕ
ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು. ಅಯ್ಯೋ, ನನಗೂ ಬರಕ್ಕೆ ನನಗೂ ಬರಕ್ಕಿಲ್ವಲ್ಲೇ.
ನೋಡ ವೀಡಿಯೋ.
ಹಾ
ನಂಗೆ ವಿಶ್ ಮಾಡವ ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ವಿಶು.
ಇಟ್ಕೋಪು.
ಈಗ ಒಬ್ಳೆ ಹೋಯ್ತೀಯಾ?
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thanks ಅತ್ತೆ.
ಚೆನ್ನಾಗಿದೆ ಯಾವಾಗಲೂ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳಪ್ಪು. Thank you thank you.
ಈಗ ನೈಟಿ ನೈಟಿ ಬೆಳಿಗ್ಗೆ ನಮ್ಮ ಮನೆಗೆ ಲಕ್ಷ್ಮಕ್ಕ ಬಂದಿದ್ರು, ಜೊತೆಲೇ ಹೋಗಿ ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಟ್ಟು ಬಂದ್ವಿ. ಇವಾಗ ನಾವು ಮನೆಗೆ ಬಂದಿದ್ವಿ, ಈಗ ಅವ್ರ ಮನೆಗೆ ಬಂದಿದ್ದೀವಿ ಗಾಯ್ಸ್. ಈಗ ಕೊಡೋಕೆ ಬರ್ತಿದ್ದೀವಿ, ಬನ್ನಿ ನೋಡೋಣ ಏನು ಮಾಡ್ತಿದ್ದಾರೆ. ಮೇಡಮ್
ಬಾಯ್, ಬನ್ನಿ.
ಎಳ್ಳು ಬೆಲ್ಲ ಕೊಡೋಕ್ಕೆ ಹೇಳು. ಹ್ಯಾಪಿ ಹ್ಯಾಪಿ sankranthi ಹೇಳು. ಅವ್ವ
ಸೆಕೆಂಡ್ ಮೇಡಮ್.
ನೀನೇ
ಬಾ ಕೊಟ್ಬಿಡು ಕೊಟ್ಬಿಡು
ಅನಿ
ಕೊಟ್ಬಿಟ್ಟು ನೀನೇ
ನೀನೆ.
ಕೊಟ್ಬಿಟ್ಟು ನೀನೇ ತಗೋತಾರ ಅನಿ.
ತಗೋತಿದ್ಯಲ್ಲ ನೀ. ಕೊಟ್ಬಿಡ, ಅದು ಹಣ್ಣಾಗಿಲ್ಲ ಮಗ್ಳೇ, ಇನ್ನ ಕೊಟ್ಬಿಡ ಹೋಗು. ಅಲ್ಲಿ ಕಾರಲ್ಲಿ ಇನ್ನೊಂದಿದೆ ಕೊಟ್ಟು.
ಅಮ್ಮ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಾ. ಮಕರ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಇವ್ರು ನಮ್ಮ ದೊಡ್ಡಮ್ಮ, ಇವ್ರೆ ಇವ್ರ ಯಜಮಾನ್ರು ಟ್ರಿಪ್ ಹೋಗೋರೆ, ಅದು ತೋರ್ಸಿನ ತಡ್ರಿ.
ಏ ಹಂಗಲ್ಲ.
ಇವರೇ ನಮ್ಮ ದೊಡ್ಡಪ್ಪ. ಅಪ್ಪ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಮ್ಮ ಪ್ರಿಯಾ ಮನೆಗೆ ಬಂದಿದ್ದೀವಿ, ಲಡ್ಡು ಮಲ್ಗೋಣ. ಹ್ಯಾಪಿ sankranthi ಪ್ರಿಯಾ ಅಮ್ಮ, ಹ್ಯಾಪಿ sankranthi.
ನಿಮಗೂ ಕಣಪ್ಪ, ಹ್ಯಾಪಿ sankranthi.
ಹನಿ sankranthi ಎಲ್ಲ ನೀನು ತಗೊಳ್ಳಿ ಕೊಡು,
ಬನ್ನಿ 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 ಬನ್ನಿ.
ಕೊಡಮ್ಮ.
ಇಬ್ರಿಗೂ ಕೊಡು, ಇಬ್ರು ಇಬ್ರಿಗೂ ಕೊಡು. ಹ್ಯಾಪಿ sankranthi.
ಹ್ಯಾಪಿ sankranthi ನಿಮಗೂ.
ಟೈಮ್ ಆಗತ್ತೆ, ಹೋಗ್ಬೇಕು.
ಹ್ಯಾಪಿ sankranthi ಪಿಯಾ ಅಮ್ಮ, ಹ್ಯಾಪಿ sankranthi ಅಮ್ಮ.
ನಿಮಗೂ ನಿಮಗೂ ಹ್ಯಾಪಿ sankranthi.
ಯಾವ್ದು ಖುಷಿ ಖುಷಿಯಾಗಿರಿ ಪಿಯಾ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ನಿಮಗೂ ಅಷ್ಟೇ, ಎಳ್ಳು ಬೆಲ್ಲ ತಿನ್ನಿ, ಖುಷಿಯಾಗಿರಿ, ನೀವು ಒಳ್ಳೆ ಮಾತಾಡಿ.
Thank you thank you so much ಅಮ್ಮ. ರಾಮ್.
ಅಷ್ಟೇ.
ಸುಮ್ಮನೆ ರೇಗ್ಸೋದಲ್ಲ, ನಾನು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದೆ ರಂಗ ರಂಗೋಲಿ ನೋಡಿ ಅಲ್ಲಿ.
ಏನ್ನ ರಂಗೋಲಿನ ಅದೇ ಏನಲ್ಲ, ಇದನ್ನ ಬಾರ್ಡರ್ ಕಾಣ್ತೈತೆ. ಇದು ಹೂ ಬಿಡಕ್ ಹೋಗಿ ಹೂಕೋಸ್ಕರ ಮಾಡ್ಬಿಟ್ಟು ಬಿಟ್ಬಿಟ್ಟಿದ್ಯಾ? ಇದು ಹೂಗಳು ಹಿಂಗ್ ಬಿಟ್ಟಿದ್ಯಾ? ಅದೇ ರಂಗೋಲಿನೋ ಅದೇ ಅಂದ್ರೆ ಏ, ತುಂಬಾ ಚೆನ್ನಾಗಿದೆ ಅಪ್ಪಿ ಲಡ್ಡು ಮಾಡು, ಲಡ್ಡು ಆನ್ ಮಾಡಲ್ಲ.
ಇದು ನನ್ನ ಮಗ ಮತ್ತೆ ನಹುಷ್ ಎಲ್ಲ ಗಬ್ ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದೆ. ಫೋಟೋ ಫೋಟೋ ಹಾಕ್ತೀನಿ ಸೃಜನ್, ಚೆನ್ನಾಗಿದೆ ನೋಡಿ.
ಒಟ್ನಲ್ಲಿ ಪಿಯಾ ಎಲ್ಲಕ್ಕಮ್ಮ, ಒಟ್ನಲ್ಲಿ ಪಿಯಾ ನಿನ್ನ ಪ್ರಯತ್ನಕ್ಕೆ ಅಪ್ರಿಷಿಯೇಟ್ ಮಾಡ್ತೀನಿ. ಮಕರ ಸಂಕ್ರಾಂತಿ ಶುಭಾಶಯಗಳು ಪಿಯಾ. ಆಯ್ತಾ? ಮತ್ತೆ ಇವಕ್ಕೋಸ್ ಬಿಡ್ಬೇಡ, ಮತ್ತೆ ಇವಕ್ಕೋಸ್ ಬಿಡ್ಬೇಡ.
ಹನಿ, ನೀನು ಇಲ್ಲೇ ಇರು, ನಾವು ಹೋಗ್ತೀವಿ.
ಅಮ್ಮ ಬಾವಳೆ
ಬಾಯ್ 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 ಹನಿ.
ಬಾಯ್ ಬಾಯ್ ಮಾಡ್ಬಿಡು.
ಓಕೆ ಗೈಸ್, ನಾನು ಅಲ್ಲೆಲ್ಲ ಎಳ್ಳು ಬೀರ್ ಕೊಟ್ಟು ಎಲ್ಲರ ಮನೆಗೂ ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಯಿತು. ನಮ್ಮೂರಲ್ಲಿ ಹಸು ಕಿಚಾಯಿಸೋದು ನೋಡೋಕ್ಕಾಗಲಿಲ್ಲ. ಅದಕ್ಕೆ ನನ್ನ ತಂಗಿಗೆ ಹೇಳ್ಬಿಟ್ಟು ವೀಡಿಯೋ ಮಾಡಿಸ್ಕೊಂಡಿದ್ದೆ. ಆ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ತೀನಿ ನೋಡಿ ಗೈಸ್. ಇವನು ನಮ್ಮ ಅಕ್ಕನ ಮಗ ದಚ್ಚು ಹಾಯ್ ಮಾಡ್ತಿದ್ದಾನೆ. ಇವಾಗ ಅಲ್ಲಿ ಬೆಂಕಿ ಹಾಕ್ತಾರೆ, ಹಸುಗಳೆಲ್ಲ ಹಾರಿಸ್ಕೊಂಡು ಬರ್ತಾರೆ ನೋಡಿ ಗೈಸ್, ಎಂಜಾಯ್ ಮಾಡಿ. ಗೈಸ್, ನಾವಿವಾಗ ಶ್ರೀರಂಗಪಟ್ಟಣದಲ್ಲಿದ್ದೀವಿ. ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಲಕ್ಷ dipotsava ನಡೀತಿದೆ, ಅದನ್ನ ನೋಡಕ್ ಬಂದಿದೀವಿ ಗೈಸ್. ಬನ್ನಿ ನೋಡೋಣ.
ಹಾಯ್ ಮಾಡ ಮಳೆ ಹಾಯ್.
ಹನಿ ಹಾಯ್.
ಯಾಕೆ
ಗ್ರೀನ್ ಕಲರ್ ಶರ್ಟ್ ಹೊರಗೆ ಬನ್ನಿ, ಸಾಕು ಸಾಕು ಬನ್ನಿ. ಒಂದ್ ದೀಪ ಹಚ್ಚಿದ್ರು ಪರವಾಗಿಲ್ಲ, ಬನ್ನಿ ಹೊರಗಡೆ. ಕಾರ್ಯಕರ್ತರು ಹೊರಗೆ ಬನ್ನಿ ಎಲ್ಲರೂ. ಇಡೀ ವ್ಯೂ ಕಾಣ್ಬೇಕೀಗ.
ಓಕೆ ಓಕೆ.
ಜನ ಬಂದಿದ್ದಾರೆ.
ಜಯ ಜಯ ರಾಮ್. ಮಗಳೇ ಮಗಳೇ.
ನೋಡಿ, ಅಲ್ಲಿ ನೋಡಿ, ಅಲ್ಲಿ ಜನಗಳು ತೋರಿಸಿ. ಗೈಸ್, ಎಲ್ಲ ನೋಡಿದ್ವಿ, dipotsava ಎಲ್ಲ ಚೆನ್ನಾಗಿತ್ತು. ತಿಂದ್ವಿ, ಮನೆಗೆ ಆಟ ಸಾಮಾನು ಕೂಡ ತಗೊಂಡ್ವಿ. ಇವತ್ತಿನ vlog ಇಷ್ಟ ಇಲ್ಲ ಗಾಯ್ಸ್. ನಿಮ್ಗೆ ಏನಾದರೂ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching. Bye bye bye. Loni, bye.